ಕಡಿಮೆ ಆಗ್ತಾ ಇದೆ ನಮ್ಮ ತುಮಕೂರು ಬೆಂಗಳೂರು ರೂರಲ್ಲು ಮಂಡ್ಯ ರಾಮನಗರ ಇಷ್ಟು ಆಗದೆ ನೀರಿಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ ನೀರಿಗೆ ನೆಕ್ಸ್ಟು ಎತ್ತಿ ನೋಡೋದು ನೀರು ಈಚೆ ತೆಗೆದಿದ್ದೀವಿ ಮಧ್ಯ ತುಮಕೂರು ಜಿಲ್ಲೆಯವರು ಮತ್ತು ಹಾಸನ ಜಿಲ್ಲೆಯವರು ಜಮೀನನ್ನು ಐಡೆಂಟಿಫೈ ಮಾಡಿದ್ದಾರೆ ಫಾರೆಸ್ಟ್ ಜಮೀನನ್ನು ಅದನ್ನು ಅಪ್ಲೋಡ್ ಮಾಡಿ ನಮಗೆ ಹ್ಯಾಂಡ್ ಓವರ್ ಮಾಡಬೇಕು ಕೆಲಸ ಮಾಡೋಕ್ಕೆ ಚೀಫ್ ಮಿನಿಸ್ಟರ್ ಕೂಡ ಒಂದು ಸಪ್ರೇಟ್ ಮೀಟಿಂಗ್ ಮಾಡ್ತೀನಿ ಅಂತೇಳಿ ಆ್ಯಕ್ಷನ್ ಕೊಟ್ಟಿದ್ದಾರೆ ಫಾರೆಸ್ಟ್ ಮಿನಿಸ್ಟ್ರಿಗೂ ನಾವು ಹೇಳಿದ್ದೀವಿ ಈಗ ಅದು ಕೆಲಸ ಮಾಡಬೇಕು ಏನಾದರೂ ಮಾಡಿ ನೆಕ್ಸ್ಟ್ ಇಯರ್ ಒಳಗೆ ತುಮ್ಕೂರಿಗೆ ನೀರು ಬಿಡಬೇಕು ಈ ಮಧ್ಯದಲ್ಲಿ ಬಿಳುಗುಂಡ್ಳದು ಸ್ವಲ್ಪ ಬಿ ಜೆ ಪಿ ಗೌರ್ಮೆಂಟು ಪ್ಲ್ಯಾನ್ನ ಚೇಂಜ್ ಮಾಡಿದ್ದಾರೆ ಬ ಇದು ಬೈರ್ಗುಂಡದು ಪ್ಲ್ಯಾನ ಚೇಂಜ್ ಮಾಡಿದ್ದಾರೆ ಒರಿಜಿನಲ್ ಪ್ಲ್ಯಾನು ಚೇಂಜ್ ಆಗಿದೆ ಸೊ ಅದಕ್ಕೆ ನಾನು ಸ್ಪಾಟ್ ವಿಸಿಟ್ ಮಾಡಬೇಕು ಪಾಸಿಟಿವ್ ಇದು ಮಾಡಬೇಕಾದ್ರೆ ಈ ತುಮಕೂರಿಗೆ ಭಾಳ ಅದು ಅವಶ್ಯಕತೆ ಇದೆ ನಮ್ಮ ದೊಡ್ಡಬಳ್ಳಾಪುರನೂ ಒಂದಷ್ಟು ಏರಿಯಾ ಸೇರಿದೆ ರೇಟ್ ವಿಚಾರದಲ್ಲಿ ಇಬ್ಬರಿಗೂ ಗಲಾಟೆ ಇದೆ ನಮಗೆ ಇಬ್ಬರಿಗೂ ಒಂದೇ ರೇಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ ಯಾಕೆಂದರೆ ಒಂದೇ ಮಧ್ಯ ಬಾರ್ಡ್ರೂ ಈ ರೋಡ್ ಬಿ ಭಾಗ ಮಾಡ್ದಂಗೆ ತುಮಕೂರಿನ ದೊಡ್ಡಬಳ್ಳಾಪುರ ಎರಡೂ ಭಾಗ ಮಾಡಿದಂಗೆ ಸೊ ಅದಕ್ಕೆ ನಾನು ಪರಮೇಶ್ವರ್ ಅವರು ಎತ್ತಿನೊಳೆಯಿಂದ ಬೆಳಗುಳ್ಳವರೆಗೂ ಒಂದು ಏರಿಯಲ್ಲ ವಿಸಿಟ್ ಮಾಡಿ ಎಲ್ಲೆಲ್ಲಿ ಏನೇನು ನಿಗತ್ಸ್ ಇದೆ ಅಂತೇಳಿ ಹೇಳಿ ಸದ್ಯಕ್ಕೆ ಹೀಗೆ ಮಾಡಬೇಕು ಇನ್ನೊಂದು ನಾಲ್ಕೈದು ಇದು ಮಾಡಿದೆ ಒಂದು ರೀತಿ ಅಲ್ಟಿಮೇಟ್ಲಿ ದಸರಾ ಮುಗಿದ ಮೇಲೆ ಆ ಕಾರ್ಯಕ್ರಮನ ವಿಸಿಟ್ ಮಾಡೋಂಥ ಕಾರ್ಯಕ್ರಮನ ಇಟ್ಕೊಳ್ತೀವಿ ಸ್ಪಾಟ್ಗೆ ಹೋಗಬೇಕು ಎಲ್ಲರಿಗೂ ತಿಳಿಸ್ಕೊಡ್ತೀವಿ ಈ ಮಧ್ಯ ಲೆಂಕ್ ಕೆನಾಲ್ ಮೇಲೆ ಅದೊಂದು ಕಮಿಟಿ ಫಾರ್ಮೇಶನ್ ಆಗಿದೆ ಅವರು ರಿಪೋರ್ಟ್ ಕೊಡ್ತಾ ಇದ್ದಾರೆ ಎಲ್ಲರೂ ಪಾಲ್ಗೊಳ್ಳಬೇಕು ನಮ್ಮ ಪ್ರಯಾರಿಟಿ ಏನು ನಮ್ಮ ಸರ್ಕಾರದ ಏನಿದೆ ಈ ಕುಡಿಯುವ ನೀರಿನ ವಿಚಾರ ಏನಿದೆ ಈ ಎತ್ತೆಳೆ ಪ್ರಾಜೆಕ್ಟ್ನ ಏನು ನಾವು ಮಾತು ಕೊಟ್ಟಿದ್ದೀವಿ ಆ ಮಾತನ್ನು ಉಳಿಸ್ಲಿಕ್ಕೆ ಪ್ಲ್ಯಾನ್ ಆಫ್ ಆಗ್ತಾ ಇರ್ತದೆ ರಾಜಕೀಯವಾಗಿ ಏನಾದರೂ ಚರ್ಚೆಗಳಾಯ್ತಲ್ಲ ನಿಮಗೆ ರಾಜಕೀಯ ಬಿಟ್ಟರೆ ಬೇರೆ ಏನಿಲ್ಲ ಅಂದ್ರೆ ನಾವು ರಾಜ್ಯ ಜನತೆ ನಮ್ಗೇನು ಒಂದು ವಿಶ್ವಾಸ ಇಟ್ಟು ಅಧಿಕಾರ ಕೊಟ್ಟಿದ್ದಾರೆ ನಾವು ಅಧಿಕಾರ ಕೊಟ್ಟಿರೋ ಅಧಿಕಾರನ ನಾವು ಜನರಿಗೆ ಮುಟ್ಟಿಸ್ಬೇಕಲ್ಲಪ್ಪ ಕೊಟ್ಟು ಮಾತನ್ನು ಉಳಿಸ್ಕೋಬೇಕಲ್ಲ ರಾಜಕೀಯ ದಿನ ಮಾತನೇ ಇರ್ತೀವಿ ದಿನ ರಾಜಕಾರಣ ಅಭಿವೃದ್ಧಿ ಇದ್ರೆ ತಾನೇ ರಾಜಕಾರಣ ಜನಕ್ಕೆ ಏನಾದ್ರು ಹೇಳ್ಕೊಳ್ಬೇಕಾದ್ರೆ ನಾವು ಏನು ಸಾಧನೆ ನಮ್ಗೆ ಈಗ ನಾವು ಐದು ಗ್ಯಾರಂಟಿ ಹೇಳಿದ್ದೋ ಐದು ಗ್ಯಾರಂಟಿ ಮಾಡಿದ್ದೀವಿ ಈ ನೋಡಿ ಹೇಳಿದ್ದು ಅದನ್ನು ಈಗ ಮಾಡಬೇಕು ನಾವು ಇನ್ನೂ ಮ್ಯಾನಿಫೆಸ್ಟೋಲಿ ನಮ್ಮ ಪರಮೇಶ್ವರ ಅಧ್ಯಕ್ಷತೆಯಲ್ಲಿ ಮ್ಯಾನಿಫೆಸ್ಟೋ ಮಾಡಿದ್ದೆವು ನಾನೇ ಅಧ್ಯಕ್ಷರಾಗಿರ್ಬೋದು ಅದನ್ನ ಇಂಪ್ಲಿಮೆಂಟೇಷನ್ ಮಾಡಬೇಕಲ್ಲ ಒಂದೊಂದೇ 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 ಮಾಡಬೇಕಲ್ಲ ಮೀಟ್ರ್ ಟೈಮ್ ಓಡ್ತಾ ಇರ್ತದೆ ಹಗಲು ರಾತ್ರಿ ರಾತ್ರಿ ಹಗಲಿಕ್ಕೆ ಇದಕ್ಕೆ ವಾಚ್ಗೆ ಸ್ಟಾಪೇ ಇಲ್ಲ ಹೋಗ್ತಾ ಇರಬೇಕಲ್ಲ ಸಂಸದ ನಾಯಕತ್ವದ ದೃಷ್ಟಿಯಿಂದ ಪರಸ್ಪರೇನು ಜನ ಒಟ್ಟಿಗಿದೀವಿಗಳು ಅಧಿಕಾರಿ ಒಪ್ಪಂದ ಯಾವ ಅಧಿಕಾರದ ಇದು ಇಲ್ಲ ಏನು ಇಲ್ಲ ನೂರ್ ಮೂವತ್ತಾರು ಜನ ಒಗ್ಗಟ್ಟಾಗಿದ್ದೀವಿ ಆಯ್ತಾ ಒಬ್ಬ ನಾಯಕ ಅಂತ ಅಂದಮೇಲೆ ನಾಯಕಿಗೆ ಯಾವ ಅಧಿಕಾರಿನೂ ಬೇಕಾಗಿಲ್ಲ ಅಲ್ಟಿಮೇಟ್ಲಿ ನಾವು ಆಲೋಚನೆ ಮಾಡ್ತೀವಿ ಚರ್ಚೆ ಮಾಡ್ತೀವಿ ಅಭಿಪ್ರಾಯ ಕೇಳ್ತೀವಿ ಒಬ್ಬ ಮಾತಾಡೋಣ ಡಿಸಿಷನ್ ಕೊಡೋನೇನೆ ಕೆಲವೊಂದು ಮಾಹಿತಿಗಳು ಸೋರಿಕೆ ಆಗ್ತಿದ್ದಾವೆ ಸರ್ಕಾರದಿಂದ ಇಲ್ಲ ಅಧಿಕಾರಿಗಳ ಮಟ್ಟದಿಂದ ಅನ್ನುವಂತ ಚರ್ಚೆ ನನ್ನನ್ನು ಕೂಡ ಹೇಳಿದ್ರು ಅವ್ರಿಗಿನ ಚೆನ್ನಾಗಿ ಇಂಟೆಲಿಜೆನ್ಸ್ ಮಾಹಿತಿ ನನಗೆ ಬರುತ್ತೆ ಅದ್ರ ಮೇಲೆ ಕಣ್ಣಿಡುವ ಸಂಬಂಧಪಟ್ಟಂತೆ ಎಚ್ ಡಿ ಕುಮಾರಸ್ವಾಮಿ ಮೋದಿ ಅವರು ಒಳ್ಳೆ ಪೋರ್ಟ್ಫೋಲಿಯೋ ಕೊಟ್ಟಿದ್ದಾರೆ ಸ್ಟೀಲು ಇಂಡಸ್ಟ್ರೀಸು ದೊಡ್ಡ ಎರಡು ಪೋರ್ಟ್ಫೋಲಿಯೋ ದೊಡ್ಡ ಕೊಟ್ಟವರು ಅವ್ರಿಗೆ ಪಾಪ ಒಳ್ಳೆ ಅವಕಾಶ ಸಿಕ್ಕಿದೆ ಯೋಗಕ್ಕಿಂತ ಯೋಗಕ್ಷೇಮ ಇಂಪಾರ್ಟೆಂಟ್ ರಾಜ್ಯಕ್ಕೆ ದೊಡ್ಡದ್ದು ಒಂದು ಐವತ್ತು ಸಾವಿರ ಜನಕ್ಕೋ ಲಕ್ಷ ಜನಕ್ಕೋ ಉದ್ಯೋಗ ಕೊಡುವಂಥದ್ದು ಏನಾದ್ರು ಒಂದು ಇಲ್ಲಿ ಮಾಡಲಿ ಈ ರಾಜಕಾರಣ ಈ ಮಾತು ಇವೆಲ್ಲ ಬಿಟ್ಬಿಟ್ಟು ಇವೆಲ್ಲ ಬಿಟ್ಬಿಟ್ಟು ನಮ್ಮ ಸರ್ಕಾರ ಕೂಡ ಏನೇನು ಬೇಕೋ ಸಹಕಾರ ಕೊಡೋಕ್ಕೆ ನಾವು ರೆಡಿ ಇದೀವಿ ದೊಡ್ಡ ದೊಡ್ಡ ಹಾಸನಕ್ಕೋ ಮಂಡ್ಯಕ್ಕೋ ಬೆಂಗಳೂರಿಗೋ ಬೀದರ್ಗೋ ಗುಲ್ಬರ್ಗಕ್ಕೋ ರಾಜ್ಯಕ್ಕೆ ಏನಾದರೂ ಮಾಡಿ ಅವ್ರ ಕಾಲದಲ್ಲಿ ಏನಾದ್ರು ಒಂದು ಬಿಟ್ಟು ಹೋಗಲಿ ಅದು ನಾವು ಆಸೆ ಪಡ್ತೀವಿ ಮಿಕ್ಕಿದೆಲ್ಲ ಇರ್ತದೆ ಯಾಕೆ ಇಂಥ ಅವಕಾಶನ ಕಳ್ಕೊಂಡು ಯಾಕೆ ಹಾಳು ಮಾಡ್ಕೊಳ್ತಾ ಇದಾರೆ ಪಿ ಚಂದ್ರಶೇಖರ್ ಬರ್ದವರ ಪತ್ರ ಕೆಪಿಸಿಸಿ ರೆಡಿ ಆಯಿತು ಅಂತ ಹೇಳಿದ್ರು ತನಿಖಾಧಿಕಾರಿ ಮೇಲೆನೇ ಆರೋಪ ಮಾಡ್ತಾರೆ ಅವ್ರಿಗೂ ಇವ್ರಿಗೂ ಇಬ್ಬರಿಗೂ ವಿಚಾರ ಎನ್ಕ್ವೈರಿ ಮಾಡೋರು ಅವರು ರಿಪೋರ್ಟ್ ಕೊಟ್ಟಿದ್ರು ಅವರು ನಮಗೂ ಇದು ನೋಡಿ ಇವತ್ತು ಕೆ ಪಿ ಸಿ ಸಿ ಲಿ ಇದಕ್ಕೊಂದು ಮೀಟಿಂಗ್ ಕರೆದಿದ್ದೀನಿ ಥೌಸಂಡ್ ಟೂ ಹಂಡ್ರೆಡ್ ಕ್ರೋರ್ಸ್ ರೆಡಿ ಇದೆ ಅಂತ ಹೇಳ್ತಾ ಇದ್ದಾರೆ ಇದನ್ನ ಕೆ ಪಿ ಸಿ ಸಿ ಇದು ಪಕ್ಷಕ್ಕೆ ನಮ್ಮ ಸರ್ಕಾರ ಉಳಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ ನಮ್ಮ ಲೀಗಲ್ ಟೀಮ್ ಅಥವಾ ಚರ್ಚೆ ಮಾಡ್ತೀವಿ ಇದರ ಬಗ್ಗೆ ಈಗಾಗಲೇ ನಮ್ಮ ಹೈಕಮಾಂಡ್ಗೂ ನನ್ನ ಗಮನಕ್ಕೆ ತಂದಿದ್ದೀನಿ ರಿಪೋರ್ಟ್ ಎಲ್ಲ ನೀವೆಲ್ಲ ರಿಪೋರ್ಟ್ ಮಾಡಿದ್ದೀವಿ ವಾಟ್ ಎವರ್ ಇಸ್ ದೇರ್ ದಿಸ್ ಇಸ್ ಎ ಮ್ಯಾಟರ್ ಟು ಬಿ ಇನ್ವೆಸ್ಟಿಗೇಟೆಡ್ ಬೈ ದಿ ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಅವರು ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕಾಗ್ತದೆ ಕಾನೂನು ಏನಿದೆ ಆ ಕಾನೂನನ್ನು ನಾನು ಕೆಪಿಸಿಸಿ ಒಂದು ಮೀಟಿಂಗ್ ಕರೆದಿದ್ದೀನಿ ಮೀಟಿಂಗ್ ಆದಮೇಲೆ ಅದರ ಬಗ್ಗೆ ಏನು ಪ್ಲಾನ್ ಆಫ್ ಅಂತ ತಿಳಿಸ್ತೀನಿ